ಕನ್ನಡ ಪ್ರಥಮ ಭಾಷೆ 5ನೇ ತರಗತಿ ಪಠ್ಯಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಥವಾ LBA. 5ನೇ ತರಗತಿ ಕನ್ನಡ ಪಾಠ 1 ಒಟ್ಟಿಗೆ ಬಾಳುವ ಆನಂದ ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. 1, ಅಲ್ಲಿ ರೈತನೊಬ್ಬನ ಹೊಲವಿತ್ತು. ಈ ವಾಕ್ಯದಲ್ಲಿರುವ ಹ್ರಸ್ವಸ್ವರ ಗುರುತಿಸಿ. ಆಯ್ಕೆಗಳು ಆ, ರ, ತ, ಬ. ಸರಿಯಾದ ಆಯ್ಕೆ 1 ಆ. 2, ಭಯ ಭಕ್ತಿ ಎಂಬುದು ಒಂದು. ಆಯ್ಕೆಗಳು ದ್ವಿರುಕ್ತಿ, ಅವ್ಯಯ, ಜೋಡು ನುಡಿ, ಒಗಟು. ಸರಿಯಾದ ಆಯ್ಕೆ 3 ಜೋಡು ನುಡಿ. 3, ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ. ಆಯ್ಕೆಗಳು ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ಆಶ್ಚರ್ಯಕರ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆ. ಸರಿಯಾದ ಆಯ್ಕೆ 2 ಉದ್ಧರಣ ಚಿಹ್ನೆ. 4, ಇದು ಅಮ್ಮನ ಮರ. ಇಲ್ಲಿ ಅಮ್ಮ ಎಂಬುದರ ಲಿಂಗರೂಪ. ಆಯ್ಕೆಗಳು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ನಪುಂಸಕಲಿಂಗ. ಸರಿಯಾದ ಆಯ್ಕೆ 2 ಸ್ತ್ರೀಲಿಂಗ. ಮುಖ್ಯ ಪ್ರಶ್ನೆ 2, ಸರಿ ಅಥವಾ ತಪ್ಪು ಎಂದು ಬರೆ. 5, ಒಗ್ಗಟ್ಟಿನಲ್ಲಿ ಬಲವಿದೆ. ಈ ಹೇಳಿಕೆ ಸರಿಯಾಗಿದೆ. 6, ಹೊಲ ಉಳಲು ರೈತನು ಹೆಂಡತಿಯೊಂದಿಗೆ ಬಂದನು. ಈ ಹೇಳಿಕೆ ತಪ್ಪಾಗಿದೆ. 7, ಬೇವಿನ ಮರವನ್ನು ಜನರು ಅಪ್ಪನ ಮರ ಎಂದು ಕರೆಯುತ್ತಿದ್ದರು. ಈ ಹೇಳಿಕೆ ತಪ್ಪಾಗಿದೆ. 8, ಊರಿನ ಜನರು ಅಮ್ಮನ ಮರ ಮತ್ತು ಅಮ್ಮನ ಕಲ್ಲಿನ ತಂಟೆಗೆ ಹೋಗುತ್ತಿರಲಿಲ್ಲ. ಈ ಹೇಳಿಕೆ ಸರಿಯಾಗಿದೆ. ಮುಖ್ಯ ಪ್ರಶ್ನೆ 3 9, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. ಜಗಳ, ಕಲಹ, ಕಲ್ಲು, ಸಜಾತಿ ಒತ್ತಕ್ಷರ ಪದ. ಒಗ್ಗಟ್ಟಾಗಿ ಬಾಳಿದರೆ ಸುಖವಾಗಿ ಇರಬಹುದು. ನಾಳೆ ಭವಿಷ್ಯತ್ ಕಾಲ. ಮುಖ್ಯ ಪ್ರಶ್ನೆ 4, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. 10, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಉತ್ತರ ಅಮ್ಮನ ಮರ. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. 11, ನಾವಿಬ್ಬರು ಒಬ್ಬರಿಂದ ಒಬ್ಬರು ಡ್ಯಾಶ್ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಉತ್ತರ ದೂರವಾಗಿದ್ದರೆ. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. 12, ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಉತ್ತರ ಕಡಿಯುವುದು. ಇದು ಅಮ್ಮನ ಮರ ಕಡಿಯುವುದು ಬೇಡ ಎಂದು ಹೊರಟು ಹೋದರು. 13, ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರು ಹೊರಟು ಹೋದರು. ಉತ್ತರ ಒಡೆಯುವುದು. ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಒಡೆಯುವುದು ಬೇಡ ಎಂದು ಅವರು ಹೊರಟು ಹೋದರು. 14, ಎಲ್ಲರೂ ಒಟ್ಟಿಗೆ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು. ಉತ್ತರ, ಸುಖವಾಗಿ. ಎಲ್ಲರೂ ಒಟ್ಟಿಗೆ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಮುಖ್ಯ ಪ್ರಶ್ನೆ 5, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 15, ಜನರು ಬೇವಿನ ಮರವನ್ನು ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ಉತ್ತರ, ಜನರು ಬೇವಿನ ಮರವನ್ನು ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಪ್ರಶ್ನೆ 16, ಕಲ್ಲು ಮತ್ತು ಮರದ ಬಗ್ಗೆ ಭಯಭಕ್ತಿ ಯಾರಿಗೆ ಉಂಟಾಯಿತು? ಉತ್ತರ, ಕಲ್ಲು ಮತ್ತು ಮರದ ಬಗ್ಗೆ ಭಯಭಕ್ತಿ ಜನರಿಗೆ ಉಂಟಾಯಿತು. ಪ್ರಶ್ನೆ 17, ಬೇವಿನ ಮರದ ಕೆಳಗೆ ಏನು ಬಂದು ನಿಂತುಕೊಂಡಿತು? ಉತ್ತರ, ಬೇವಿನ ಮರದ ಕೆಳಗೆ ಅಮ್ಮನ ಕಲ್ಲು ಬಂದು ನಿಂತುಕೊಂಡಿತು. ಪ್ರಶ್ನೆ 18, ಹೊಲವನ್ನು ಉಳಲು ಬಳಸುವ ಸಾಧನ ಯಾವುದು? ಉತ್ತರ, ಹೊಲವನ್ನು ಉಳಲು ಬಳಸುವ ಸಾಧನ ನೇಗಿಲು. ಪ್ರಶ್ನೆ ಸಂಖ್ಯೆ 19, ಬೇವಿನ ಮರವು ಬೇಗ ಬಾ ಎಂದು ಯಾರನ್ನು ಕರೆಯಿತು? ಉತ್ತರ, ಬೇವಿನ ಮರವು ಬೇಗ ಬಾ ಎಂದು ಅಮ್ಮನ ಕಲ್ಲನ್ನು ಕರೆಯಿತು. ಪ್ರಶ್ನೆ 20, ಮರ ಕಡಿಯುವವರು ಮರ ಕಡಿಯಲು ತಂದಿದ್ದ ಸಾಧನ ಯಾವುದು? ಉತ್ತರ, ಮರ ಕಡಿಯುವವರು ಮರ ಕಡಿಯಲು ತಂದಿದ್ದ ಸಾಧನ ಗರಗಸ. ಪ್ರಶ್ನೆ 21, ಗುಂಡನೆಯ ಕಲ್ಲು ಎಲ್ಲಿತ್ತು? ಉತ್ತರ, ಗುಂಡನೆಯ ಕಲ್ಲು ರೈತನ ಹೊಲದಲ್ಲಿತ್ತು. ಪ್ರಶ್ನೆ 22, ಕಲ್ಲು ಕೋಪದಿಂದ ಏನು ಮಾಡಿತು? ಉತ್ತರ, ಕಲ್ಲು ಕೋಪದಿಂದ ಉರುಳಿ ಬೇವಿನ ಮರದಿಂದ ದೂರ ಉರುಳಿತು. ಪ್ರಶ್ನೆ 23, ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಪ್ರಶ್ನೆ 24, ಕಲ್ಲು ಒಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಕಲ್ಲು ಒಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಪ್ರಶ್ನೆ 25, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಉತ್ತರ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಮುಖ್ಯ ಪ್ರಶ್ನೆ 6, ಕೊಟ್ಟಿರುವ ಪ್ರಶ್ನೆಗಳಿಗೆ 2 ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ 26, ಒಟ್ಟಿಗೆ ಬಾಳುವ ಪಾಠದಲ್ಲಿ ಬರುವ ಯಾವುದಾದರೂ 4 ಪಾತ್ರಗಳನ್ನು ಪಟ್ಟಿ ಮಾಡಿ. ಉತ್ತರ, ರೈತ, ಮರ ಕಡಿಯುವವರು, ಅಮ್ಮನ ಮರ, ಅಮ್ಮನ ಕಲ್ಲು. ಪ್ರಶ್ನೆ 27, ರೈತನು ಬೇವಿನ ಮರ ಕಡಿದು ಯಾವ ಉಪಕರಣಗಳನ್ನು ತಯಾರಿಸಲು ತಿಳಿಸಿದನು? ಉತ್ತರ, ರೈತನು ಬೇವಿನ ಮರ ಕಡಿದು ನೇಗಿಲು ಹಾಗೂ ಚಕ್ರ ತಯಾರಿಸಲು ತಿಳಿಸಿದನು. ಪ್ರಶ್ನೆ 28, ಮರ ಮತ್ತು ಕಲ್ಲು ಏಕೆ ನಡುಗಲು ಆರಂಭಿಸಿದವು? ಉತ್ತರ, ಅಮ್ಮನ ಮರ ಮತ್ತು ಅಮ್ಮನ ಕಲ್ಲು ಮೊದಲಿನಂತೆ ಒಂದೇ ಕಡೆ ಇರದೆ ದೂರ ದೂರ ಇದ್ದುದರಿಂದ ರೈತನು ತನ್ನ ಮಕ್ಕಳಿಗೆ ಮರವನ್ನು ಕಡಿದು ನೇಗಿಲು ಚಕ್ರ ಮಾಡಿಸು, ಕಲ್ಲು ಒಡೆಸಿ ನೇಗಿಲು ಕಟ್ಟಿ ಉಳಲು ಬರುತ್ತದೆ ಎಂದು ಹೇಳಿದ್ದರಿಂದ ನಡುಗಲು ಆರಂಭಿಸಿದವು. ಪ್ರಶ್ನೆ 29. ಕಲಹ ಪದ ಬಳಸಿ ಎರಡು ಸ್ವಂತ ವಾಕ್ಯ ರಚಿಸು. ಕಲಹ ಸ್ವಂತ ವಾಕ್ಯ: ಆಟದ ಬೊಂಬೆಗಾಗಿ ನನ್ನ ತಂಗಿಗೂ ನನಗೂ ಕಲಹ ಉಂಟಾಯಿತು. ಕಲಹ ಸ್ವಂತ ವಾಕ್ಯ: ನಾನು ನಿನ್ನೆ ಗೆಳೆಯರ ಜೊತೆ ಆಟ ಆಡುವಾಗ ಕಲಹ ಮಾಡಿಕೊಂಡೆ. ಪ್ರಶ್ನೆ 30. ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಉತ್ತರ: ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಪ್ರಶ್ನೆ 31. ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಉತ್ತರ: ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದು ಹೇಳಿತು. ಪ್ರಶ್ನೆ 32. ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನು ಹೇಳಿದನು? ಉತ್ತರ: ಬೇರೆ ಬೇರೆಯಾಗಿದ್ದ ಅಮ್ಮನ ಕಲ್ಲು ಹಾಗೂ ಬೇವಿನ ಮರವನ್ನು ನೋಡಿ ರೈತನು ಮರವನ್ನು ನಾಳೆ ಕಡಿಸಿ ನೇಗಿಲು ಮತ್ತು ಚಕ್ರ ಮಾಡಿಸಿ, ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲು ಕಟ್ಟಿ ಉಳಲು ಬರುತ್ತದೆ ಎಂದು ಹೇಳಿದ. ಪ್ರಶ್ನೆ 33. ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದವು? ಉತ್ತರ: ಒಬ್ಬರು ಇನ್ನೊಬ್ಬರಿಂದ ಸುಖವಾಗಿರುವುದು ಎಂದು ತಿಳಿದು ಬೇವಿನ ಮರ ಮತ್ತು ಕಲ್ಲು ಮತ್ತೆ ಸ್ನೇಹಿತರಾದವು. ಪ್ರಶ್ನೆ 34. ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳಿವೆ? ಅವು ಯಾವುವು? ಉತ್ತರ: ವರ್ಣಮಾಲೆಯಲ್ಲಿ ಮೂರು ವಿಧ: ಸ್ವರಗಳು, ವ್ಯಂಜನಗಳು ಹಾಗೂ ಯೋಗವಾಹಕಗಳು. ಪ್ರಶ್ನೆ 35. ಅನುಸ್ವರ ಇರುವಂತಹ ಐದು ಪದಗಳನ್ನು ಬರೆಯಿರಿ. ಉತ್ತರ: ಅಂದ, ಮಂದಾರ, ಕಂಗಳು, ಮಂಗ, ಸುಂದರ. ಪ್ರಶ್ನೆ 36. ಗುಂಡನೆಯ ಕಲ್ಲು ಬೆಳ್ಳಗಿರಲು ಕಾರಣ ತಿಳಿಸಿ. ಉತ್ತರ: ಮರದ ಮೇಲೆ ಕುಳಿತಿದ್ದ ಹಕ್ಕಿಗಳ ಇಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಯಿತು. ಮುಖ್ಯ ಪ್ರಶ್ನೆ 7. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 37. ರೈತನ ಸ್ಥಿತಿಗತಿ ಕುರಿತು ಟಿಪ್ಪಣಿ ಬರೆಯಿರಿ. ಟಿಪ್ಪಣಿ: ರೈತ ದೇಶದ ಬೆನ್ನೆಲುಬು, ನೇಗಿಲ ಯೋಗಿ, ಬಹುಜನರ ಆಶ್ರಯದಾತ. ಕಷ್ಟಗಳನ್ನು ಮೆಟ್ಟಿ ನಿಂತು ಮಳೆಯನ್ನೇ ತನ್ನ ಬದುಕಿನ ಆಶ್ರಯಾಗಿ ನಂಬಿ ಕಷ್ಟಪಟ್ಟು ದುಡಿದು ಬದುಕನ್ನು ಸಾಗಿಸುತ್ತಿದ್ದಾನೆ. ಆತನು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಇಲ್ಲದೆ ಕಂಗಾಲಾಗಿದ್ದಾನೆ. ಆದ್ದರಿಂದ ಸರ್ಕಾರಗಳು ರೈತನ ನೆರವಿಗೆ ಸದಾಕಾಲ ನಿಲ್ಲಬೇಕಾಗುತ್ತದೆ. 38. ಒಟ್ಟಿಗೆ ಬಾಳುವ ಆನಂದ ಪಾಠದ ಒಳನೋಟವನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ. ಒಗ್ಗಟ್ಟು, ಹೊಂದಾಣಿಕೆ, ತಾಳ್ಮೆ, ನಿರಹಂಕಾರ, ಸಹಾನುಭೂತಿ ಇನ್ನು ಮುಂತಾದವು ಒಳನೋಟವನ್ನು ಈ ಪಾಠವು ಹೊಂದಿದ್ದು, ಇವುಗಳನ್ನು ಅರ್ಥೈಸಿಕೊಂಡು ನಾವು ಬದುಕು ಸಾಗಿಸಬೇಕು.